ಸಹೋದರತ್ವದಿಂದ ಮನೆ ಮನೆಗೆ ಹೋಗ್ಬಿಟ್ಟು ಎಳ್ಳನ್ನ ಹಂಚುತ್ತೀವಿ, ಬೆಲ್ಲವನ್ನ ಹಂಚುತ್ತೀವಿ. ಮತ್ತೆ ಅಕ್ಕಪಕ್ಕ ಮನೆಗೆ ಹೋಗಿ ಕೂಡ ನಾವು ಸಿಹಿ ಸಂಭ್ರಮನ ಹಂಚಿ ಬರ್ತೀವಿ. ತತ್ವವನ್ನು ನಾವು ತ್ವಚೆಯನ್ನ ಪಡೆಯಬಹುದು ಅಂತ ಹೇಳ್ಬಿಟ್ಟು ಎಳ್ಳು ಬೆಲ್ಲವನ್ನ ಕೂಡ ನಾವು ತಿಂತೀವಿ. ನೆಕ್ಸ್ಟ್ ನಾವು ದನ ಕರುಗಳಿಗೆ ಕಿಚ್ಚನ್ನ ಹಾಯಿಸ್ತೀವಿ.
ಎಷ್ಟು ಕೀ ಬಂಚು? 2 ರೂಪಾಯಿ, 5 ರೂಪಾಯಿ.
10 ಅಂತ ಹೇಳು. 10. 10 rupees.
ಅಣ್ಣ ಎಷ್ಟು? ಅಮ್ಮ ಎಷ್ಟು ಕಬ್ಬು? ಎಷ್ಟಿದು? ಫ್ರೀನಾ?
1 piece 10 rupees.
ಫ್ರೀನಾ? ಎಷ್ಟು ಬಾಕ್ಸ್ ಒಂದು? 10 10 ರುಪೀಸಾ?
ಇಲ್ಲಿ ನೋಡಿ, ಇಲ್ಲಿ ಶಾಪಿಂಗ್ ನಡೀತಿದೆ ಅಲ್ಲಿ ತಗೊಂಡಿದ್ದೀನಿ.
ಎಷ್ಟು? ಎಷ್ಟದು?
ಎಷ್ಟು ಅಮ್ಮ? ಎಷ್ಟು ಸರ? 30. ಎಷ್ಟು? ಹಲೋ ಮೇಡಮ್, ಶುಂಠಿ ಹೆಂಗೆ? How much? How much? 20. 10 ಹೆಂಗೆ? ಹಾ?
Teacher parents, Rangayya sir, Noorain ma'am, teacher parents ಕೂಡ ಹೋಗ್ಬೇಕು ಸ್ಟೇಜ್ ಮೇಲೆ ಬೇಗ. ರಂಗಯ್ಯ ಸರ್.
ಎಷ್ಟಾಯ್ತು? 70. ಅಣ್ಣ ಹೆಂಗೆ? ಎಷ್ಟಣ್ಣ? ಪಯ್ಯ ಅಣ್ಣ, ಬೈ ಒನ್ ಗೆಟ್ ಒನ್ ಕೊಡೋಣ. ಎಷ್ಟು ಅಮ್ಮ? ಏನ್ ರೇಟು? ಎಷ್ಟಿದು? 30. ಎರಡು ಕೊಡ್ತೀಯಾ? 30 ರೂಪಾಯಿಗೆ ಎರಡು ಕೊಡ್ತೀಯಾ? 30 ರೂಪಾಯಿ ಎರಡು ಕೊಡ್ತೀಯಾ? ಕೊಡಲ್ವಾ? ಎಷ್ಟು ಗುಣ ಇದೆಯಾ? How much? 30 rupees. ಎರಡು ಕೊಡು 30 ರುಪೀಸ್ಗೆ. ಕೊಡ್ತೀಯಾ? ಕೊಡ್ತೀಯಾ? ಕೊಡಲ್ವಾ?
ಈ ಚಿನ್ನಮ್ಮ ನಮ್ಮಮ್ಮನಿಗೆ, ಈ ಗಂಗಮ್ಮ ನಮ್ಮಮ್ಮನಿಗೆ, ಚೊಚ್ಚಲ ಮಗಳಮ್ಮ.
Buy one get one. ಎಷ್ಟು? ಹಾ, 80. ಮೈ ಗಾಡ್. ಬೇಡಮ್ಮ, ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ.
ಆಂಟಿ, ಕಡ್ಲೆಕಾಯಿ ಫ್ರೆಶ್ ಇದೆ ಅಣ್ಣ, ಫ್ರೆಶ್ ಇದೆ, ಫ್ರೆಶ್ ಇದೆ ಆಂಟಿ, ಫ್ರೆಶ್ ಇದೆ, ತಗೊಳ್ಳಿ ಆಂಟಿ.
ಅಣ್ಣ, ಫುಲ್ ವ್ಯಾಪಾರ ಜೋರು ಅಣ್ಣಂದು. ಹಾ, ಲಾಟ್ರಿ ಲಾಟ್ರಿ. ಕೊಡ್ರ ಕೊಡ್ರ ಕೊಡ್ರ. ಎಷ್ಟಾಯ್ತು ಭಯ್ಯ? ನಿಮಿಷ ನಿಮಿಷ. ಎಷ್ಟು? 10 ಅಷ್ಟೇನಾ? ಏನ್ ಬಿರಿಯಾನಿ ಹಾಕದ, ಪಲಾವ್ ಹಾಕದ? ಏನಾಗೈತೆ?
ಮ್ಯಾಮ್, ದುಡ್ಡು ಕೊಡ್ಬೇಕು. ದುಡ್ಡು ಕೊಡಿ, ದುಡ್ಡು ಕೊಡಿ. What is the price, bro?
Sir, ನಿಮಗೆ ಸ್ಪೆಷಲ್ ಸರ್, 50 ರೂಪಾಯಿ ಐದು ಸರ್, 50 ರೂಪಾಯಿಗೆ ಐದು ನಿಮಗೆ.
ಎಷ್ಟಣ್ಣ?
ಎಲ್ಲ ತಗೊಂಡ್ರೆ 20 ರೂಪಾಯಿ ಕಮ್ಮಿ.
ಸರ್, ಹೆಸರು ಕಾಳು 25, ಇದು ನಿಪಟ್ ಮಸಾಲ 25, ಇದು ಕುಕುಂಬರ್ ಮಸಾಲ 25.
5 ರೂಪಾಯಿ, 10 ರೂಪಾಯಿ ಮಾಡ್ತಿದ್ದಾನೆ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ ಅಷ್ಟೇ. ಆಗ ನಮ್ಗೆ ಯಾರಿಗೆ?
5 ರೂಪಾಯಿ, 5 ರೂಪಾಯಿ.
ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ಸುಗ್ಗಿ ತಂದವಳಾರಮ್ಮ, ಹುಗ್ಗಿ ತಂದವಳಾರಮ್ಮ, ಕೋಮಲಿ ತಂದವಳಾರಮ್ಮ.
ಅಮ್ಮ, ಕಡ್ಲೆಕಾಯಿ ಎಷ್ಟು ಅಮ್ಮ ನಿಂದು?
ವ್ಯಾಪಾರ ವ್ಯಾಪಾರ ಮಾಡ್ರಿ ಬೇಗ. ಮೇಡಮ್ ಅಮ್ಮ ಬರ್ತೀನಿ, ಒಂದ್ ಕವರ್ ತಮ್ಮ. ಅಕ್ಕ ಬೈ ಒನ್ ಗೆಟ್ ಒನ್ ಏನು?
Congratulation brother, congratulation.
ಹಾ Isha Isha ಒಂದ್ 5 ರೂಪಾಯಿ ಕಮ್ಮಿ ಕೊಡು ಓಲೆ.
Okay.
ಅರೇ ಬೆಂಡೆಕಾಯಿ ಮೇಡಮ್ ಕೆಜಿ ಹೆಂಗೆ? ಫುಲ್ ಕಮ್ಮಿ ಸಿಗ್ತಾ ಇದೆ ನಿಮ್ಮ ಹತ್ರ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೇಳ್ರಿ ಹೇಳ್ರಿ ನಮ್ಗೊಂದು ಪ್ಲೇಟ್. ಹೇಳಿ ಸರ್ ಟೇಸ್ಟು
ಇವತ್ತು ಯಾರು ಊಟ ಮಾಡಂಗಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಟೇಸ್ಟ್ ಚೆನ್ನಾಯ್ತಾ? ಹಾ ಏ ಅಣ್ಣಂಗೊಂದು ಪಾರ್ಸಲ್.
ಸೂಪರ್ ಆಯ್ತಪ್ಪ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮ್ಯಾಮ್
ಎರಡು ಹೇಳಿದ್ದು 40 ರುಪೀಸ್ ಒಂದು.
20 ರುಪೀಸ್.
ಎರಡು ಹೇಳಿದ್ದು.
ನಮಗೆಲ್ಲ ಗೊತ್ತಾಗೋಯ್ತು.
ಹೇಳ್ರಿ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಒಳ್ಳೆ ಕಲೆಕ್ಷನ್, ಫುಲ್ ಪಾರ್ಟಿ ಇವತ್ತು. 10 rupees. Customer ಹಿಡೀರು. Smile. ಹಾ ಮೇಡಮ್ ನಮ್ಗೆ ನಮ್ದೊಂದು ಪ್ಲೇಟ್ ಹೇಳಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಏನಿದು?
ಎಷ್ಟಿದು? 30 ರೂಪಾಯಿ. ಚಿಲ್ಲರೆ ಆಯ್ತಾ?
ದಾರಿ ಮಾಡಿ ಕೊಡ್ಬೇಕು.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಮೇಡಮ್ ನಮ್ಗೆ
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ. ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಭೂಮಿಗೆ
ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ.